ರೂಪಾಯಿ 143.06 ಕೋಟಿ ಆದಾಯ ನಿರೀಕ್ಷಿಸಿದ್ದು, ಈ ಕೆಳಗಿನ ಅಭಿವೃದ್ಧಿ ಯೋಜನೆಗಳನ್ನು ಕೈಗೆತ್ತಿಕೊಳ್ಳುವ ಬಗ್ಗೆ ಈ ಮುಂಗಡ ಪತ್ರದ ಮುಖಾಂತರ ಪ್ರಸ್ತಾವನೆಯ ವಿವರಗಳನ್ನು ಸಭೆಯ ಮುಂದಿಡುತ್ತಿದ್ದೇನೆ. ನಗರಸಭೆಯ ಎಲ್ಲ 35 ವಾರ್ಡ್ಗಳಿಗೂ ಸಂಬಂಧಿಸಿದಂತೆ ನಾಗರಿಕರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಜವಾಬ್ದಾರಿಯನ್ನು ಗಮನದಲ್ಲಿಟ್ಟುಕೊಂಡು 2025-26ನೇ ಸಾಲಿನ ಆಯವ್ಯಯ ಮುಂಗಡ ಪತ್ರವನ್ನು ಮಂಡಿಸಲಾಗಿದೆ. ಆಯವ್ಯಯ ಮುಂಗಡ ಪತ್ರಗಳ ಸಂಕ್ಷಿಪ್ತ ಸಾರಾಂಶವನ್ನು ನಿಗದಿತ ನಮೂನೆಯಲ್ಲಿ ನೀಡಲಾಗಿದೆ. ಉಡುಪಿ ನಗರ ದಿನದಿಂದ ದಿನಕ್ಕೆ ಶೀಘ್ರಗತಿಯಲ್ಲಿ ಅಭಿವೃದ್ಧಿ ಹೊಂದುತ್ತಿರುವುದರಿಂದ ಗರಿಷ್ಠ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಬೇಕಾಗಿರುವುದು ನಗರಸಭೆಯ ಆದ್ಯ ಕರ್ತವ್ಯವಾಗಿದ್ದರೂ, ನಗರಸಭೆಯ ಸ್ವಂತ ಸಂಪನ್ಮೂಲದ ಕೊರತೆಯ ಹಿನ್ನೆಲೆಯಲ್ಲಿ ಸರ್ಕಾರದಿಂದ ಹೆಚ್ಚಿನ ಅನುದಾನವನ್ನು ನಿರೀಕ್ಷಿಸಲಾಗಿದೆ. 2025-26ರ ಸಾಲಿನ ಆಯವ್ಯಯ ಮುಂಗಡ ಪತ್ರದ ಸಂಕ್ಷಿಪ್ತ ವಿವರ. ಅಂದಾಜು ಕೋಟಿ ರೂಪಾಯಿಗಳಲ್ಲಿ ವಿವರ. ಆರಂಭದ ಶುಲ್ಕ 107.57 ಕೋಟಿ ರೂಪಾಯಿಗಳು. ಒಟ್ಟು ಸ್ವೀಕೃತಿಗಳು 143.06 ಕೋಟಿ ರೂಪಾಯಿಗಳು. ಒಟ್ಟು ಆದಾಯಗಳು ಆರಂಭದ ಶುಲ್ಕ ಸೇರಿ 250.63 ಕೋಟಿ ರೂಪಾಯಿಗಳು. ಒಟ್ಟು ವೆಚ್ಚಗಳು 245.46 ಕೋಟಿ ರೂಪಾಯಿಗಳು. ಅಂತಿಮ ಶುಲ್ಕ 5.17 ಕೋಟಿ ರೂಪಾಯಿಗಳು. 2025-26ನೇ ಸಾಲಿನ ಪ್ರಮುಖ ಆದಾಯಗಳ ಅಂದಾಜು. ನಗರಸಭೆಯ ವಿವಿಧ ಮೂಲಗಳ ಆದಾಯ ಮತ್ತು ವೆಚ್ಚದ ನಿರೀಕ್ಷೆಗಳ ವಿವರವಾದ ಆಯವ್ಯಯವನ್ನು ಅನುಸೂಚಿಯಲ್ಲಿ ನೀಡಲಾಗಿದೆ. ಆದಾಯ ಮತ್ತು ಖರ್ಚಿನ ಸಂಕ್ಷಿಪ್ತ ನೋಟ ಈ ಕೆಳಕಂಡಂತೆ ಇರುತ್ತದೆ. ಕೇಂದ್ರ ಮತ್ತು ರಾಜ್ಯ ಹಣಕಾಸು ಆಯೋಗಗಳ ಅನುದಾನ. 1, 15ನೇ ಕೇಂದ್ರ ಹಣಕಾಸು ಆಯೋಗದ ಅನುದಾನ ಒಟ್ಟು ರೂಪಾಯಿ 286 ಲಕ್ಷಗಳು. 2, 16ನೇ ಕೇಂದ್ರ ಹಣಕಾಸು ಆಯೋಗದ ಆರೋಗ್ಯ ಅನುದಾನ ಒಟ್ಟು ರೂಪಾಯಿ 50 ಲಕ್ಷಗಳು. 3, 16ನೇ ಕೇಂದ್ರ ಹಣಕಾಸು ಆಯೋಗದ ಅನುದಾನ ಒಟ್ಟು ರೂಪಾಯಿ 583 ಲಕ್ಷಗಳು. 4, ರಾಜ್ಯ ಹಣಕಾಸು ಆಯೋಗದ ಮುಕ್ತ ನಿಧಿ ಅನುದಾನ ರೂಪಾಯಿ 30 ಲಕ್ಷಗಳು. 5, ರಾಜ್ಯ ಹಣಕಾಸು ಆಯೋಗದ ಮುಕ್ತ ನಿಧಿ ಅನುದಾನ ಇತರೆ ರೂಪಾಯಿ 150.59 ಲಕ್ಷಗಳು. 6, ರಾಜ್ಯ ಹಣಕಾಸು ಆಯೋಗದ ಸಿಬ್ಬಂದಿ ವೇತನ ಅನುದಾನ ರೂಪಾಯಿ 793 ಲಕ್ಷಗಳು. ಪೇಜ್ 7, ನಂಬರ್ 7, ರಾಜ್ಯ ಹಣಕಾಸು ಆಯೋಗದ ವಿದ್ಯುತ್ ಬಿಲ್ಲು ಅನುದಾನ ರೂಪಾಯಿ 1,232 ಲಕ್ಷಗಳು. 8, ರಾಜ್ಯ ಹಣಕಾಸು ಕುಡಿಯುವ ನೀರಿನ ಅನುದಾನ ರೂಪಾಯಿ 5 ಲಕ್ಷ ರೂಪಾಯಿಗಳು. 9, SFC ವಿಶೇಷ ಅನುದಾನ ರೂಪಾಯಿ 300 ಲಕ್ಷಗಳು. 10, ಸ್ವಚ್ಛ ಭಾರತ ಮಿಷನ್ ಅನುದಾನ ರೂಪಾಯಿ 342 ಲಕ್ಷಗಳು. 11, ಗೃಹಭಾಗ್ಯ ಯೋಜನೆ ರೂಪಾಯಿ 50 ಲಕ್ಷಗಳು. 12, ಪಾರಂಪರಿಕ ತ್ಯಾಜ್ಯ ನಿರ್ವಹಣೆ ಅನುದಾನ ರೂಪಾಯಿ 256.82 ಲಕ್ಷಗಳು.
ಇತರ ಅನುದಾನಗಳು: ಮಾನ್ಯ ಸಂಸತ್ ಸದಸ್ಯರು, ವಿಧಾನಸಭೆ ಮತ್ತು ವಿಧಾನ ಪರಿಷತ್ ಸದಸ್ಯ ಅನುದಾನ ರೂಪಾಯಿ 5 ಲಕ್ಷ ಹಾಗೂ ಅಧಿಭಾರ ಶುಲ್ಕ ರೂಪಾಯಿ 30 ಲಕ್ಷವನ್ನು ಅಂದಾಜಿಸಲಾಗಿದೆ.
ಅಲ್ಲಿ ಒಂದು ಕಾಂಪ್ಲೆಕ್ಸ್ ಅನ್ನು ಕಟ್ಟಿದ್ರೆ ನಗರಸಭೆಗೆ ಉತ್ತಮವಾದ ಒಂದು ನಮಗೆ ಇದು ಬರ್ತದೆ ಅಂತೇಳಿ, ಆದಾಯ ಬರ್ತದೆ ಅಂತೇಳಿ ನನ್ನ ಅನಿಸಿಕೆ. ಅದಲ್ಲದೆ ಈಗ ನಮ್ಮ ನಗರಸಭೆ ಅಂತೇಳಿ ಇನ್ನೂ ಮುಂದುವರಿತಾ, ಅಂದರೆ ಹೆಚ್ಚಿಗೆ ಹೆಚ್ಚಿಗೆ ನಮ್ಮ ಈಗ ಮಹಾನಗರ ಪಾಲಿಕೆ ಆಗ್ತದೆ ಅಂತೆಲ್ಲ ನಾವೀಗ ತಿಳ್ಕೊಂಡಿದ್ದೇವೆ. ಆದರೆ ನಮ್ಮಲ್ಲಿ ನೋಡಿ, ಈಗ ಬಸ್ ಸ್ಟ್ಯಾಂಡ್ಗಳನ್ನು ನೋಡುವಾಗ ಬೇರೆ ಕಡೆ ಸಣ್ಣ ಸಣ್ಣ ಇದರಲ್ಲಿ ಸಹಿತ ಬಸ್ ಸ್ಟ್ಯಾಂಡ್ ನೋಡುವಾಗ ಒಳ್ಳೆ ಹೈಟೆಕ್ ಮಾದರಿಯಲ್ಲಿ ಇದೆ. ನಮ್ಮದು ಒಂದು ಯಾತ್ರಿಗಳು ಅಂತ ಹೇಳುವ ಒಂದು ಜಿಲ್ಲೆ. ಅದರಿಂದ ನಮ್ಮ ನಗರಸಭೆ ನಮ್ಮ ಇದಕ್ಕೆ ಬರುವಾಗ, ಬಸ್ ಸ್ಟ್ಯಾಂಡಿಗೆ ಬರುವಾಗ ನಮ್ಮಲ್ಲಿ ಏನೋ ಒಂದು ರೀತಿ ಕಳವಳ ಆಗ್ತದೆ. ಯಾಕಂತ ಹೇಳಿದ್ರೆ ಇಷ್ಟೊಂದು ಪ್ರವಾಸಿಗರು ಬರುವಾಗ ಆ ಒಂದು ಬಸ್ ಸ್ಟ್ಯಾಂಡ್ ಅನ್ನು ಒಂದು ಹೈಟೆಕ್ ಮಾಡುವ ಒಂದು ಏನಾದರೂ ಒಂದು ಕಾರ್ಯಕ್ರಮವನ್ನು ಇದರಲ್ಲಿ ಅಳವಡಿಸಿದ್ರೆ ಉತ್ತಮವಾಗ್ತಿತ್ತಂತೇಳಿ ನನ್ನ ಈ ಒಂದು ಸಂಗತಿ.
ಆಗ್ಬೇಕಾಗಿದೆ ನಗರಸಭೆದು. ಬಹುಶಃ ನಾವು ಹೇಳ್ತಾ ಇದ್ದೇವೆ, ನಾವು ಮಹಾನಗರ ಪಾಲಿಕೆ ಆಗ್ತದೆ ಅಂತೇಳಿ ಜನ ನಮ್ಗೆ ಬೈತಾ ಇದ್ದಾರೆ, ನಿಮ್ಗೆ ನೀವು ಇದನ್ನೇ ಇಟ್ಟು ಏನು ಮಹಾನಗರ ಪಾಲಿಕೆ ಮಾಡ್ತೀರಿ ಅಂತ ಹೇಳಿ. ಬಹುಶಃ ಮಹಾನಗರ ಪಾಲಿಕೆ ಆಗುವ ಮೊದಲು ನಮ್ಗೆ ಬಹಳಷ್ಟು ಕೆಲಸಗಳು ಆಗ್ಬೇಕಾಗಿದೆ. ಅದಕ್ಕೆ ರಾಜ್ಯ ಸರ್ಕಾರದತ್ತ ನಾವು ಮುಖ ಮಾಡಲೇಬೇಕಾಗಿದೆ. ಅದರಿಂದ ರಾಜ್ಯ ಸರ್ಕಾರದ ಹೆಚ್ಚಿನ ಅನುದಾನವನ್ನು ತಾವು, ನಮ್ಮ ಉಸ್ತುವಾರಿ ಸಚಿವರಿದ್ದಾರೆ, ಅವರು ಬಂದಾಗ ಬಹುಶಃ ಅಥವಾ ನಮ್ಗೆ ಅವರೊಟ್ಟಿಗೆ ಕರ್ಕೊಂಡು ಹೋದ್ರು ನಾವು ಬರ್ತೇವೆ. ಆ ರೀತಿ ಅವರ ಸ್ವಲ್ಪ ಅನುದಾನವನ್ನು, ಹೆಚ್ಚಿನ ಅನುದಾನವನ್ನು ನಮ್ಮ ನಗರಸಭೆಗೆ ಕೊಟ್ಟು ಮುಂದಿನ ದಿನಗಳಲ್ಲಿ ನಗರಸಭೆ ಅತ್ಯಂತ ಯಶಸ್ವಿಯಾಗಿ ಕೆಲಸ ಮಾಡಬೇಕಂತ ಮಾಡ್ತಾ ಒಂದು ಉತ್ತಮವಾದ ಬಜೆಟ್ ಅನ್ನು ಬಹಳ ಚಂದದಲ್ಲಿ ಓದಿದ್ದೀರಿ. ಅದಕ್ಕೆ ನಿಮಗೆ ವಿಶೇಷವಾಗಿ ಅಭಿನಂದಿಸಿ ಮಾತುಗಳಿಗೆ.
ಈ ನಗರಸಭೆಗೆ ಸದಸ್ಯರಾಗಿ ಬರುವಾಗ ಅನೇಕ ಸಮಸ್ಯೆಗಳು ನಮ್ಮ ವಾರ್ಡಿನ ಮಟ್ಟದಲ್ಲಿ ಹೇಳಬೇಕಾದ್ರೆ ಅನೇಕ ಸಮಸ್ಯೆಗಳಿವೆ. ಲಕ್ಷಾಂತರ ರೂಪಾಯಿಗಳನ್ನು, ಕೋಟ್ಯಾಂತರ ರೂಪಾಯಿಗಳನ್ನು ನಾವು ಈಗಾಗಲೇ ಅದಕ್ಕೆ ವ್ಯಯ ಮಾಡಿದ್ದೇವೆ. ಇನ್ನು ಹೊಸ ಒಳಚರಂಡಿ ಜಾಲ ಅಭಿವೃದ್ಧಿಗೆ ಮತ್ತೆ ಕೊಳಚೆ ನೀರು ಶುದ್ಧೀಕರಣ ಘಟಕಕ್ಕೆ 535 ಲಕ್ಷ ಮೀಸಲಿರಿಸಿದಿರಿ. ಇದೆಲ್ಲವೂ ಕೂಡ ಒಂದು ಹಂತದಲ್ಲಿ ಕೆಲಸ ಆಗಿದೆ. ನಾವು ಬರುವಾಗ ಏನಿತ್ತು ಅದರಿಂದ ಸುಮಾರು ಸುಧಾರಣೆ ಆಗಿದೆ. ಆದರೆ ಈ ಮೊತ್ತದಲ್ಲಿ ಕೂಡ ಇನ್ನು ಪ್ರಥಮ ಹೆಚ್ಚ ಹೇಳುವುದಾದ್ರೆ STP ಅನ್ನ ಈಗಾಗಲೇ DPR ಹಂತದಲ್ಲಿದೆ, ಅದು ಟೆಂಡರ್ ಹಂತಕ್ಕೆ ಬರಬೇಕು. ನಮ್ಗೆ ಆಗಾಗ ನಮ್ಮ ಕಲ್ಸಂಕ ಬೆಟ್ಟುವೆಲ್ಗಳು ಅಥವಾ ಶಾರದಾ ಬೆಟ್ಟಗಳು ಇದೆಲ್ಲ ಕೈಗೊಟ್ರೆ, ಯಾಕೆಂದ್ರೆ ಅಲ್ಲಿ STP ಹೋಗಿದ್ರೆ ನಾವೆಲ್ಲ ನೇರವಾಗಿ ಮಾನ್ಯ ಸದಸ್ಯರಿಗೆ ಸಭೆಯಲ್ಲಿ ಹೇಳಿದಾಗೆ ಇಂದ್ರಾಣಿ ನದಿಗೆ ಬಿಡುವಂತದ್ದು ಆಗ್ತಿದೆ. ಈಗ ಇಲ್ಲ, ಆದ್ರೆ ಇನ್ನು ಮುಂದೆ ಅದು ಆಗ್ಬಾರ್ದು. ಇದನ್ನ ಆದಷ್ಟು ಬೇಗ ಆ 8 MLD ಎಷ್ಟು ವಿಸ್ತರಣೆ ಮಾಡುವಂಥದ್ದು ಅದು.